ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದಾ ಸ್ಮರಣೀಯರೂ ಆದ ಸದ್ಗುರುಗಳನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಸಾಧು ಸಂತರ, ಪುಣ್ಯಾತ್ಮರ ದಿವ್ಯ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ಆತ್ಮೀಯರೇ, ಒಮ್ಮೆ ಸದ್ಗುರುವಿನ ಪ್ರಾಪ್ತಿ ಆಯಿತು ಅಂತಂದ್ರೆ ಅಂಥ ಗುರುವಿನ ಪ್ರೇಮವನ್ನು ಬಿಟ್ಟಿರಲಿಕ್ಕೆ ಯಾವ ಶಿಷ್ಯನಿಗೂ ಸಾಧ್ಯವಾಗಲಾರದ ಮಾತು. ಗುರು ಆತ ಭಕ್ತರ ಅಥವಾ ಶಿಷ್ಯನ ಪಾಲಿಗೆ ಅವ ತಂದೆ ತಾಯಿಗಳ ಸ್ಥಾನದಲ್ಲಿ ನಿಲ್ತಾನೆ. ತನ್ನ ಪ್ರೇಮ ರೂಪವಾಗಿರತಕ್ಕಂಥ ಜ್ಞಾನ ವಚನಗಳಿಂದ ಶಿಷ್ಯನನ್ನ ಭಗವಂತನನ್ನಾಗಿ, ಭಗವನ್ಮಯನನ್ನಾಗಿ ಮಾಡಿಬಿಡ್ತಾನೆ. ನಿತ್ಯ ಗುರು ಸೇವಾ ನಿರತರಾಗಿರುವಂಥ ಶಿಷ್ಯನಿಗೆ ಒಂದು ಕ್ಷಣ ಗುರುವಿನ ಬಿಟ್ಟು ಬದುಕಬೇಕನ್ನುವಂಥ ಇಚ್ಛೆ ಆಗಲಾರದು. ಗುರುವಿನ ಬಿಟ್ಟು ಬದುಕುವುದಂದ್ರೆ ಅದು ಅಸಾಧ್ಯವಾದ ಮಾತು. ಅನುದಿನ ಅನುಗಾಲ ಗುರುವಿನ ಒಂದು ಸಾನ್ನಿಧ್ಯವೇ ತನಗೆ ಹಿರಿದಾದಂಥ ವೈಕುಂಠದ ಸ್ಥಾನ ಅಂತ ಬಯಸ್ತಾನೆ ಶಿಷ್ಯ. ಶಿಷ್ಯನಿಗೆ ವೈಕುಂಠದ ಸ್ಥಾನ ಯಾವುದು ಅಂತಂದ್ರೆ ಗುರುವಿನ ಸಾನ್ನಿಧ್ಯ, ಗುರುವಿನ ಚರಣ. ಈ ಲೋಕದೊಳಗ ನಾವು ಬಂಧು ಬಾಂಧವರನ್ನ, ಸಕಲ ವೈಭೋಗಗಳನ್ನ, ದ್ರವ್ಯ ಭಂಡಾರವನ್ನ ಎಲ್ಲವನ್ನ ಬಿಡಬಹುದು. ಆದ್ರೆ ತನ್ನ ಅಂತರಂಗದಲ್ಲಿ ಪಾರಮಾರ್ಥದ ಬೆಳೆಯನ್ನು ಬೆಳೆಸಿಕೊಟ್ಟಂಥ ಆ ಗುರುನಾಥನನ್ನು ಮಾತ್ರ ಮರೆಯಲಿಕ್ಕೂ ಮರೆಯಲಿಕ್ಕೆ ಯಾವ ಶಿಷ್ಯನಿಂದ ಸಾಧ್ಯವಾಗಲಾರದ ಮಾತು. ಮಣೆಮಾರಗಳನ್ನು ಬಿಡಬಹುದು, ಹೆಂಡತಿ ಮಕ್ಕಳನ್ನು ಬಿಡಬಹುದು, ಆಪ್ತರನ್ನು ಬಿಡಬಹುದು, ಹುಟ್ಟಿದ ನಾಡನ್ನು ಬಿಡಬಹುದು. ಆದರೆ ಆತ್ಮ ಸ್ವರೂಪನಾಗಿರ್ತಕ್ಕಂಥ ಆ ಗುರುನಾಥನನ್ನ, ಸದ್ಗುರುವನ್ನ, ಗುರು ಮಾವುಲಿಯನ್ನ ಮಾತ್ರ ಎಂದಿಗೂ ಬಿಡಲಿಕ್ಕೆ ಸಾಧ್ಯವಾಗಲಾರದಂಥ ಸಾಧ್ಯವಾಗಲಾರದಂಥದ್ದು.
ಶಿಷ್ಯನಿಗೆ ಗುರುವೇ ಏನು ಅಂತಂದ್ರೆ ಸರ್ವಸ್ವನಾಗಿರ್ತಾನೆ. ಉಳಿದೆಲ್ಲವೂ ಆತನಿಗೆ ಗುರುದೇವನನ್ನು ಹೊರತುಪಡಿಸಿರುವಂಥ ಯಾವ ಆತನಿಗೆ ತೃಣ ಸಮಾನವಾಗಿ ಕಾಣ್ತಾವ ಶಿಷ್ಯನಿಗೆ. ಗುರುವೇ ಆತ ತಂದೆನೂ ಆಗಿರ್ತಾನ, ತಾಯಿನೂ ಆಗಿರ್ತಾನ. ಗುರುವೇ ಸರ್ವ ದೇವತೆ ಸ್ವರೂಪನಾಗಿರ್ತಾನ. ಗುರುವಿಲ್ಲದ ಬಾಳು ಶಿಷ್ಯನ ಪಾಲಿಗೆ ಅದು ಶೂನ್ಯ. ಇಂಥ ಗುರುವನ್ನ ಕಾಣದೇ ಇರ್ತಕ್ಕಂಥ, ಇಂಥ ಸದ್ಗುರುವನ್ನ ಕಾಣದೆ ಬಹಳ ದಿವಸಗಳಾಗಿರುವುದರಿಂದ ಗೋರಖನಾಥ ಮತ್ತು ಕಾನಿಫನಾಥರಲ್ಲಿ ಒಂದು ಪರಮ ವ್ಯಾಕುಲತೆ, ಒಂದು ಗುರುವಿನ ಆ ಸದ್ಗುರುಗಳನ್ನು ಕಾಣಬೇಕನ್ನುವಂಥ ವ್ಯಾಕುಲತೆ ಉಂಟಾಯಿತು ಇಬ್ಬರಲ್ಲಿ. ಗೋರಖನಾಥ ಮತ್ತು ಕಾನಿಫನಾಥ ಬದರಿಕಾಶ್ರಮದೊಳಗ ಇಪ್ಪತ್ತು ವರ್ಷಗಳ ಕಾಲ ದೀರ್ಘ ತಪಸ್ಸವನ್ನು ಆಚರಿಸ್ತ ಆಚರಿಸಿರ್ತಾರವ್ರು. ಆ ತಪಸ್ಸೆಲ್ಲ ಮುಗಿದ ಮೇಲೆ ತಮ್ಮ ತಮ್ಮ ಗುರುವಿನ ಹಂಬಲ ಅವರಲ್ಲಿ ಅಧಿಕವಾಗಿ ತೊಡಗ್ತದೆ. ಅವರಲ್ಲಿ ತಮ್ಮ ತಮ್ಮ ಗುರುಗಳನ್ನು ಹುಡುಕಬೇಕು, ಕಾಣಬೇಕು, ತಮ್ಮ ತಮ್ಮ ಗುರುವಿನ ಸಾನ್ನಿಧ್ಯವಲ್ಲ ಸಾನ್ನಿಧ್ಯದಲ್ಲಿ ಇರಬೇಕು ಅಂತ ಬಯಸ್ತಾ ಇದ್ರು. ಮುಂದ ಗುರುವನ್ನ ಕಾಣದೆ ಇದ್ದದಕ್ಕಾಗಿ ಅವರು ಮನಸ್ಸಿನೊಳಗ ಕಳವಳಗೊಂಡ್ರು. ಗುರುಗಳನ್ನ ಹುಡುಕುತ್ತಾ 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 ಎಲ್ಲ ತೀರ್ಥಯಾತ್ರೆ ಪುಣ್ಯಕ್ಷೇತ್ರಗಳನ್ನು ಸಂಚರಿಸಿದರು. ಕಾನಿಫನಾಥನೂ ಸಹ, ಅದರಂತೆ ಗೋರಖನಾಥನೂ ಸಹ. ಗೋರಖನಾಥ ತನ್ನ ಗುರುವಾಗಿರ್ತಕ್ಕಂಥ ಮಚೇಂದ್ರನಾಥನನ್ನು ಹುಡುಕ್ತಾ ಇದ್ದ ಹಗಲಿರುಳು. ಹಾಗೆಯೇ ಕಾನಿಫನಾಥ ತನ್ನ ಗುರುವಾಗಿರ್ತಕ್ಕಂಥ ಜಾಲಂಧರನಾಥನನ್ನ ಎಲ್ಲ ದಿಕ್ಕುಗಳ ಕಡೆಗೆ ಶೋಧಿಸ್ತಾ ಇದ್ದ, ಹುಡುಕ್ತಾ ಇದ್ದ, ಹಂಬಲಿಸಿ ಹಾತೊರಿತಾ ಇದ್ರು ಅವರಿಬ್ರು ತಮ್ಮ ತಮ್ಮ ಗುರುಗಳಿಗೆ. ನೋಡಿ, ಆ ಗುರುಗಳನ್ನ ಕಾಣೋ ತನಕ ಅವರಿಗೆ ಒಂದಿಷ್ಟು ಸಮಾಧಾನ ಇಲ್ಲ. ಗುರುವಿಗಾಗಿ ಆ ಕಡೆ ಈ ಕಡೆ ಎಲ್ಲ ಕಡೆ ದೃಷ್ಟಿ ಹರಿಸ್ತಾರ, ಹಂಬಲಿಸ್ತಾರ, ಕಳವಳ ವ್ಯಕ್ತ ಮಾಡ್ತಾರ, ಅನ್ನ ಆಹಾರವನ್ನು ಬಿಡ್ತಾರ. ಯಾವುದನ್ನು ಲೆಕ್ಕಿಸದೆ ಬೇಗ ಆ ಗುರುವಿನ ದರ್ಶನವನ್ನು ಮಾಡಿಕೊಳ್ಳಬೇಕು, ಗುರುವಿನ ಚರಣ ದಾಸನಾಗಿ ಸೇವೆಯನ್ನು ಮಾಡಬೇಕು ಅಂಥೇಳಿ ಹಂಬಲಿಸಿ ಹಂಬಲಿಸಿ ಗುರುವಿಗಾಗಿ ಕಳವಳ ವ್ಯಕ್ತ ಮಾಡ್ತಾ ಇದ್ರು ಕಾನಿಫನಾಥ, ಗೋರಖನಾಥ. ಇಬ್ಬರೂ ತಮಗೆ ದಿಕ್ಕು ತೋಚಿದಡೆಯೆಲ್ಲ ಸಂಚರಿಸಿ ಗುರುವಿನನ್ನ ಹುಡುಕ್ತಾ ಇದ್ರು. ಶೋಧ ಕಾರ್ಯದೊಳಗ ಮಗ್ನರಾಗಿದ್ರು.
ಗೋರಖನಾಥ ತನ್ನ ಗುರುವಾಗಿರುವಂಥ ಮಚೇಂದ್ರನಾಥನನ್ನ ಹುಡುಕುತ್ತಾ ಹುಡುಕುತ್ತಾ ಆ ಗೌಡ ಬಂಗಾಲದೊಳಗ ಹುಯಿಲಾ ಪಟ್ಟಣಕ್ಕೆ ಬರ್ತಾನೆ. ಯಾರು ಅಂತಂದ್ರೆ ಗೋರಖನಾಥ. ಅಲ್ಲಿ ದೇವಿ ಮಂದಿರದೊಳಗೆ ಹೀಗೆ ಕುಳಿತಿರ್ತಾನ. ಅಷ್ಟರೊಳಗ ಅವನ ಬಳಿ ಒಬ್ಬ ನಗರ ರಕ್ಷಕ ಬಂದ. ಆ ಗೋರಕ್ಷಕನ ಗೋರಖನಾಥನನ್ನ ಕಂಡು ಅವನಿಗೆ ನಮಸ್ಕಾರ ಮಾಡ್ತಾನೆ. ಆಗ ಗೋರಖನಾಥ ಅವರಲ್ಲಿ ಕೇಳ್ತಾನ, ಗುರುವಾಗಿರ್ತಕ್ಕಂಥ ಮಚೇಂದ್ರರು ಇಲ್ಲಿ ಇದ್ದಾರೇನು ಅಂತ ಪ್ರಶ್ನೆ ಮಾಡ್ದ. ಅದಕ್ಕೆ ಆ ಗ್ರಾಮದ ಆ ನಗರ ರಕ್ಷಕ ಹೇಳ್ತಾನೆ, ಯತೀಂದ್ರ, ಮಚೇಂದ್ರನ್ ಅನ್ನುವಂಥವನು ಇಲ್ಲಿ ಯಾರೂ ಬಂದಿಲ್ಲ. ಆದರೆ ಇಲ್ಲಿಗೆ ಒಬ್ಬ ನಾಥ, ಒಬ್ಬ ಶ್ರೇಷ್ ಶ್ರೇಷ್ಠ ತಪಸ್ವಿ ಬಂದಿದ್ದಾನ. ಆತ ಇಲ್ಲೇ ಕೆಲವು ಕಾಲ ವಸ್ತಿ ಮಾಡಿದ್ದ. ಅವನನ್ನು ಜಾಲಂಧರನಾಥ ಜಾಲಂಧರನಾಥ ಅಂತ ಕರೀತಾ ಇದ್ರು. ಬಹಳ ತೇಜಸ್ವಿ, ಸದ್ಗುಣ ಸಂಪನ್ನನಾಗಿರ್ತಕ್ಕಂಥ, ಮಹಿಮಾಶಾಲಿಯಾಗಿರುವಂಥ ಒಬ್ಬ ಜಾಲಂಧರನಾಥ ಅನ್ನುವಂಥ ವ್ಯಕ್ತಿ ಇಲ್ಲಿ ಅದಾನ. ಅವನ ತಲೆ ಮ್ಯಾಲ ನಿರಾಧಾರವಾಗಿ, ಯಾವ ಆಧಾರವಿಲ್ಲದೆ ಹುಲ್ಲಿನ ಹೊರೆಯನ್ನ ತೆಗೆದುಕೊಂಡು ಆತ ನಿತ್ಯ ಹಸುಗಳಿಗೆ ತಿನ್ನಿಸ್ತಾ ಇದ್ದ. ಅದನ್ನು ನಾನು ನೋಡಿದೇನೆ. ಇತ್ತೀಚೆಗೆ ಆತ ಎಲ್ಲಿ ತೆರಳಿದನೋ, ಇಲ್ಲಿಂದ ಎಲ್ಲೋ ಹೋದನೋ, ಯಾವ ದಿಕ್ಕಿಗೆ ಹೋದನೋ ಅನ್ನೋದು ನಮಗಂತೂ ತಿಳಿದಿಲ್ಲ, ಇಲ್ಲಿ ಇರುವವರಿಗೂ ಯಾರಿಗೂ ತಿಳಿದಿಲ್ಲ ಅಂತಂದ ಆ ಗ್ರಾಮದ ಗ್ರಾಮ ರಕ್ಷಕ. ಅವನ ಮಾತನ್ನ ಕೇಳಿರ್ತಕ್ಕಂಥ ಆ ಗ್ರಾಮ ರಕ್ಷಕನ ಮಾತನ್ನ ಕೇಳಿರ್ತಕ್ಕಂಥ ಗೋರಖನಾಥ, ಓ ಬಹುಶಃ ನನ್ನ ಗುರುವಾಗಿರ್ತಕ್ಕಂಥ ಮಚೇಂದ್ರನಾಥ ತನ್ನನ್ನು ತನ್ನ ಹೆಸರನ್ನು ಬದಲಾಯಿಸಿಕೊಂಡು ಇಲ್ಲೇ ಆತ ಸಂಚರಿಸ್ತಾ ಇರಬಹುದು ಅಂಥೇಳಿ ಒಂದಿಷ್ಟು ಸಂಶಯವನ್ನು ವ್ಯಕ್ತ ಮಾಡಿದ. ಗುರುವಿಗಾಗಿ ಮತ್ತಷ್ಟು ಕಣ್ಣೀರು ಸುರಿಸ್ತಾನೆ. ಗುರು, ಬೇಗನೆ ನನ್ನ ದರ್ಶನವನ್ನು ಕೊಡು ಅಂಥೇಳಿ ಕೇಳ್ತಾನೆ. ಆವಾಗ ಬಹಳ ಗುರುವಿನ ಸ್ಮರಣೆ ಮಾಡಿಕೊಂಡು ಗೋರಖನಾಥ ಆ ತಾಯಿಯ ಮುಂದೆ ಮಗು ಅಳುವಂತೆ ಧಾರಾಕಾರವಾಗಿ ಕಣ್ಣೀರು ಅಶ್ರು ಸುರಿತವೆ, ಅಳತಾನೆ, ದುಃಖ ಮಾಡ್ತಾನೆ ಗೋರಖನಾಥ. ಆಗ ನಗರ ರಕ್ಷಕ ಹೇಳ್ತಾನೆ, ಗ್ರಾಮ ರಕ್ಷಕ, ನಾಥನೇ, ಸಿದ್ಧಿ ಪುರುಷನೇ, ನೀನೇನು ಗಾಬರಿ ಪಡಬೇಡ. ನಿನ್ನ ಗುರು ದೇವಾದಿದೇವನ ಕೃಪೆಯಿಂದ ಬೇಗ ನಿನಗೆ ದೊರಕ್ತಾನ.
ನಿನಗಾಗಿ ಆತ ಬಂದೇ ಬರ್ತಾನ ಅಂತ ನುಡಿದು ಆ ಗೋರಖನಾಥನನ್ನು ಸಮಾಧಾನ ಮಾಡ್ದ. ಇಲ್ಲೇ ಊರೊಳಗೆ ಭಿಕ್ಷೆಗಾಗಿ ತೆರಳು ಅಂತೇಳಿ ಆ ಗ್ರಾಮ ರಕ್ಷಕ ಗೋರಖನಾಥನಿಗೆ ಹೇಳ್ತಾನೆ. ಅಲ್ಲಿಂದ ಗೋರಖನಾಥ ಇದ್ದವ ಭಿಕ್ಷೆಗಾಗಿ ಮನೆ ಮನೆಗೆ ತೆರಳುತ್ತಾ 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 ಜಾಲಂಧರನಾಥ ಇರುವಂತ ಒಂದು ಸ್ಥಳದಲ್ಲೇ ಬರ್ತಾನೆ. ನೋಡಿ, ಆಶ್ಚರ್ಯ, ಎಂತ ಆಶ್ಚರ್ಯ. ಅಲ್ಲಿ ಭವತಿ ಭಿಕ್ಷಾಂದೇಯಿ ಅನ್ನುವಂಥ ಮಾತನ್ನ ಹೇಳ್ತಾನೆ. ಅಲ್ಲಿಯೇ ಆ ಕುದುರೆಗಳ ಮಲಮೂತ್ರಗಳ ಗುಂಡಿ ಒಳಗೆ ಜಾಲಂಧರನಾಥ ಇದ್ದ. ಆ ಗೋರಖನಾಥ ನುಡಿದಂಥ ಆ ಭವತಿ ಭಿಕ್ಷಾಂದೇಯಿ ಅನ್ನುವಂಥ ಧ್ವನಿ ಆ ಕೂಪದೊಳಗೆ ಬಿದ್ದಿರ್ತಕ್ಕಂಥ ಜಾಲಂಧರನಾಥನಿಗೆ ಕೇಳಿಸ್ತದೆ. ಗೋರಖನ ಧ್ವನಿಯನ್ನ ಆ ಜಾಲಂಧರನ ಕಿವಿ ಮ್ಯಾಲೆ ಬಿದ್ದ ತಕ್ಷಣನೇ ಆ ನೂರಾರು ಅಡಿ ಆಳದಲ್ಲಿ ಕೂಪದಲ್ಲಿ ಬಿದ್ದಿರ್ತಕ್ಕಂಥ ಜಾಲಂಧರ ಇದ್ದವ ಆದೇಶ ಅಂತೇಳಿ ಉತ್ತರಿಸ್ತಾನೆ. ಅವಾಗ ಗೋರಖನಾಥನಿಗೆ ಜಾಲಂಧರನ ಆ ಆದೇಶ ಅನ್ನುವಂಥ ಒಂದು ಶಬ್ದ ಕೇಳಿಸ್ತದೆ. ಆಗ ಗೋರಖನಾಥ ಅಂತಾನೆ, ಯತಿವರ್ಯ, ನೀನು ಎಲ್ಲಿರುವೆ ಅಂತ ಕೇಳ್ದ. ಆಗ ಕೂಪದಲ್ಲಿರುವಂಥ ಜಾಲಂಧರ, ನಾನು ಈ ಆಳವಾದಂಥ ಕೂಪದಲ್ಲೇ ಇರುವೆನು ಅಂತ ನೋಡ್ದ. ಅದಕ್ಕೆ ಗೋರಖನಾಥ ಅಂತಾನೆ, ಯತಿವರ್ಯ, ನೀನು ಅದ್ಯಾವ ಹೆಸರಿನಿಂದ ಕರೆಯಲ್ಪಡ್ತಾ ಇದ್ದಿ ಅಂತ ಕೇಳ್ದ, ಪ್ರಶ್ನೆ ಮಾಡ್ದ. ಆಗ ಒಳಗೆ ಇರುವಂಥ ಕೂಪದಲ್ಲಿರುವಂಥ ಜಾಲಂಧರನಾಥ ಅಂತಾನೆ, ಯತಿರಾಜನೇ, ನನ್ನನ್ನ ಜಾಲಂಧರನಾಥ, ಜಾಲಂಧರ, ಜಾಲಂಧರ ಅಂತ ಕರೀತಾರೆ ಅಂತಂದ. ಆಗ ಯೋಗಿರಾಜನೇ, ನಿನ್ನ ಹೆಸರೇನು, ನಿನ್ನನ್ನು ಅನುಗ್ರಹಿಸಿದ ಗುರು ಯಾರು ಅಂತ ಪ್ರಶ್ನೆ ಮಾಡ್ತಾನೆ ಜಾಲಂಧರನಾಥ. ಆಗ ಅದಕ್ಕೆ ಮರಳಿ ಗೋರಖನಾಥ ಏನಂತಾನೆ ಅಂತಂದ್ರೆ, ನನಗೆ ಮಹಿಮಾ ಶಾಲಿಯಾದಂಥ ಮಚೇಂದ್ರನಾಥ ಯತೀಶ್ವರನೇ ನನಗೆ ಗುರುವಾಗಿರುವನು, ಅವನ ಶಿಷ್ಯ ನಾನು, ನನ್ನನ್ನ ಗೋರಖನಾಥ, ಗೋರಖನಾಥ, ಗೋರಕ್ಷ ಅಂತ ಕರೀತಾರೆ ಅಂತಂದ. ಅವಾಗ ಗೋರಖನಾಥ ಅಂತಾನೆ, ನೀನು ಇಷ್ಟೊಂದು ಆಳವಾದಂಥ ತಗ್ಗಿನೊಳಗ ನೀನು ಇಲ್ಲಿ ಇರ್ಲಿಕ್ಕೆ ಕಾರಣ ಏನು? ಯಾರು ನಿನ್ನ ಈ ಪರಿಸ್ಥಿತಿಗೆ ಕಾರಣರು?
ನೀನು ಇಂಥ ಮಲಮೂತ್ರಗಳ ಕೂಪದಲ್ಲಿ ಬೀಳಲು ಕಾರಣ ಏನು? ಇಂಥ ನಿನ್ನ ಈ ಸ್ಥಿತಿಗೆ ಕಾರಣರಾದವರು ಯಾರು? ಇಷ್ಟು ಕೇಳಿದ ತಕ್ಷಣ ಗೋರಖನಾಥ ನಡೆದ ಎಲ್ಲ ವಿಷಯವನ್ನ, ಆ ಹುಯಿಲಾಪಟ್ಟಣದ ರಾಣಿ ಲುಮಾವತಿಯ ಒಂದು ಮೋಸದಿಂದ, ಅಲ್ಲಿಯ ರಾಜನಾಗಿರ್ತಕ್ಕಂಥ ಗೋಪಿಚಂದ್ರನ ಒಂದು ಈ ಕೃತಿಯಿಂದ, ಕಾರ್ಯದಿಂದ, ಅವನ ಒಂದು ಕೆಟ್ಟ ಬುದ್ಧಿಯ ಕಾರ್ಯದಿಂದ ಇಂಥ ಸ್ಥಿತಿ ಬಂದಿದೆ ಅನ್ನುವಂಥದ್ದನ್ನು ಸವಿವರವಾಗಿ ಎಲ್ಲವನ್ನ ವಿಸ್ತರಿಸ್ತಾನೆ. ಕೂಪದಲ್ಲಿ ಬಿದ್ದಿರತಕ್ಕಂಥ, ಕೂಪದಲ್ಲಿ ಇರುವಂಥ ಜಾಲಂಧರನಾಥ. ಆಗ ಗೋರಖನಾಥನಿಗೆ ಇಷ್ಟೇನು ಜಾಲಂಧರನಾಥ ಹೇಳಿದನಲ್ಲ, ಹೇಳಿದ ತಕ್ಷಣನೇ ಗೋರಖನಾಥನಿಗೆ ಪಿತ್ತ ನೆತ್ತಿಗೆ ಏರಿತು. ಬಹಳಷ್ಟು ಸಿಟ್ಟಿಗೆ ಬಂದ. ಅವನ ಕೋಪ ನೆತ್ತಿಗೇರಿತು. ಯೋಗಿಯೇ, ನನಗೆ ಈ ಕ್ಷಣ ಬೇಗನೆ ಆಜ್ಞೆ ಮಾಡು. ಒಂದು ಕ್ಷಣ ಮಾತ್ರದೊಳಗೆ ಈ ಭೂಮಿಯನ್ನ ಬುಡಮೇಲು ಮಾಡ್ತೇನೆ. ಮನೆಯು ಬೆಂಕಿಗೆ ಆಹುತಿಯಾಗುತ್ತಿರುವಾಗ ಹಲ್ಲು ಎಳೆಗಳನ್ನ ಎನಿಸುತ್ತ ಕೂಡ್ಲಿಕ್ಕೆ ಬರ್ತದೇನೋ? ಈಗ ಇಲ್ಲಿಯ ರಾಜನನ್ನೇ ನಾನು ಭಸ್ಮಗೊಳಿಸ್ತೇನೆ. ಇಂಥ ಘೋರ ಅಪ ಅಪರಾಧವೆಸಗಿರುವಂಥ, ಘೋರ ಕೃತ್ಯವನ್ನೆಸಗಿರುವಂಥ ಆ ಪಾಪಿಗಳನ್ನು ಸುಮ್ಮನೆ ಬಿಡಲಾರದು. ನಾನು ಬಿಡಲಾರೆ, ಬೇಗನೆ ಆಜ್ಞಾಪಿಸು ಅಂತೇಳಿ ಗೋರಖನಾಥ ನುಡಿದ. ಗೋರಖನಾಥನ ಈ ಕೋಪದ ಮಾತುಗಳನ್ನು ಕೇಳಿರ್ತಕ್ಕಂಥ ಜಾಲಂಧರನಾಥ ಈ ಕಾರ್ಯವನ್ನೇ ಅವತರಿಸಿ ಮುಂದೆ ಒಂದು ಮಹತ್ ಕಾರ್ಯ ಸಂಭವಿಸಬಹುದು. ನೋಡಪ್ಪ, ನೀನು ಈಗ ಶಾಂತನಾಗಿ ಇಲ್ಲಿಂದ ಬೇಗ ತೆರಳು. ಈ ಸಂಗತಿಯನ್ನ ಎಲ್ಲಿಯೂ ಯಾರ ಜೊತೆನೂ ನೀನು ಹೇಳಬೇಡ. ನೋಡಿ, ಒಳಗೆ ಕೂಪದಲ್ಲಿರುವಂಥ ಜಾಲಂಧರನಾಥ ಗೋರಖನಾಥನಿಗೆ ಹೇಳುವಂಥ ಮಾತು, ಇಲ್ಲಿಂದ ತೆರಳು, ಅದು ಶಾಂತವಾಗಿ ತೆರಳು. ಇಲ್ಲಿರುವಂಥ ಯಾವ ಘಟನೆಯನ್ನ ಸಂಗತಿಯನ್ನ ಯಾರ ಮುಂದೆನೂ ಚರ್ಚಿಸಬೇಡ, ಯಾರೊಡನೆ ನೀನು ಹೇಳಬೇಡ. ನೀನು ಸ್ವಾಭಾವಿಕವಾಗಿ ಹಿಂಗೆ ಸಂಚಾರ ಮಾಡ್ತಾ ಇರುವಾಗ ನಿನಗೆ ಕಾಣಿಫನಾಥನ ಭೇಟಿಯಾಗ್ತದ, ಅವನಿಗೆ ಮಾತ್ರ ಈ ಸಂಗತಿಯನ್ನ ಹೇಳು. ಆ ಕಾಣಿಫನಾಥ ತನ್ನ ಯುಕ್ತಿ ಪ್ರಯುಕ್ತಿಗಳಿಂದ ರಾಜನ ಈ ಕಲ್ಯಾಣ ಕಾರ್ಯವನ್ನು ಸಾಧಿಸಿ ನನ್ನನ್ನು ಇಲ್ಲಿಂದ ಹೊರಗೆ ತರ್ತಾನೋ. ಅಷ್ಟೇ ಅಲ್ಲದೆ ನಮ್ಮ ನಾ ನಾಥ ಸಂಪ್ರದಾಯವನ್ನ ಬೆಳೆಸ್ತಾನೋ, ಅವನಿಗೆ ಮಾತ್ರ ಇದನ್ನು ಹೇಳು ಅಂಥೇಳಿ ಆದೇಶ ಅಂಥೇಳಿ ನಿರೂಪ ಕೊಟ್ಟ.
ಅದಕ್ಕೆ ಪ್ರತಿಯಾಗಿ ಗೋರಖನಾಥ ಎದುರು ಮಾತನಾಡದೆ ಆದೇಶ ಅಂತೇಳಿ ಉಚ್ಚರಿಸಿ ಅಲ್ಲಿಂದ ಹೊರಟ. ಒಂದು ಕಡೆ ಕಾನಿಫನಾಥ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಜನರಿಗೆ ತತ್ವವನ್ನು ಬೋಧನೆ ಮಾಡ್ತಿರ್ತಾನ. ಒಂದು ಕಡೆ ಆತನ ಬೋಧನೆಯನ್ನ ಕೇಳುತ್ತಾ ಸಾವಿರಾರು ಜನ ಸಾವಿರಾರು ಜನ ಸಂತುಷ್ಟರಾಗ್ತಿರ್ತಾರೆ. ಅಂಥ ಒಳ್ಳೆಯ ಅನುಭವದ ಧರ್ಮದ ನುಡಿಗಳನ್ನ, ಜ್ಞಾನದ ನುಡಿಗಳನ್ನ, ಕೈವಲ್ಯದ ಮಾತುಗಳನ್ನ ಸಾವಿರಾರು ಶಿಷ್ಯರಿಗೆ ಹೇಳ್ತಾ ಇದ್ದ ಯಾರು ಅಂತಂದ್ರೆ ಕಾನಿಫನಾಥ. ಸುಮಾರು ಅವನಿಗೆ ಎಷ್ಟು ಜನ ಶಿಷ್ಯರಿದ್ರು ಅಂತಂದ್ರೆ ಆಗಿನ ಆ ಸಂದರ್ಭದಲ್ಲಿ ಏಳುನೂರು ಜನ ಶಿಷ್ಯರು ಅವನ ಹಿಂಬಾಲಕರಾಗಿ ಬರ್ತಾ ಇದ್ರು. ಕಾನಿಫನಾಥ ಮುಂದೆ ನಡೆದ ಅಂತಂದ್ರೆ ಆತನ ಹಿಂಬಾಲಕರು, ಅವನ ಶಿಷ್ಯ ಶಿಷ್ಯಂದಿರು, ಅವನ ಅನುಯಾಯಿಗಳು ಏಳ್ನೂರು ಜನ ಹಿಂಬಾಲಿಸ್ತಾ ಇದ್ರು. ಮುಂದೆ ಆ ಏಳುನೂರು ಜನ ಶಿಷ್ಯರೊಂದಿಗೆ ಕಾನಿಫನಾಥ ಸಂಚಾರ ಮಾಡ್ತಾ ಇದ್ದ. ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಆತ ಒಂದು ಸ್ತ್ರೀ ರಾಜ್ಯವನ್ನ ಪ್ರವೇಶ ಮಾಡುವಂತ ಪ್ರಸಂಗ ಬಂತು. ಅವಾಗೆಲ್ಲ ಶಿಷ್ಯರನ್ನ ಕಾನಿಫನಾಥ ಕೇಳ್ತಾನೆ, ಈ ಸ್ತ್ರೀ ರಾಜ್ಯ ಅಷ್ಟೇನು ಸಾಮಾನ್ಯವಾದಂಥ ರಾಜ್ಯವಲ್ಲ ಇದು. ಇಲ್ಲಿ ಯಾವ ಪುರುಷರು ಸಹ ಪ್ರವೇಶ ಮಾಡುವಂತಿಲ್ಲ. ಯಾವ ಪುರುಷರು ಸಹ ಈ ಸ್ತ್ರೀ ರಾ ಸಾಮ್ರಾಜ್ಯದಲ್ಲಿ ಒಳಗಡೆ ಪ್ರವೇಶವಾದರು ಅಂತಂದ್ರೆ ಅವರು ಎಂದಿಗೂ ಮರಳಿ ಬರುವಂಥ ಸ್ಥಿತಿಯೊಳಗಿಲ್ಲ. ಅಂಥ ಘನಘೋರವಾದಂಥ ಸ್ತ್ರೀ ರಾಜ್ಯವನ್ನ ನಾವು ಪ್ರವೇಶ ಮಾಡಬೇಕಾಗಿದೆ. ನೀವೆಲ್ಲ ಇಂಥ ಒಂದು ಕಠಿಣವಾದಂಥ ಪರಿಸ್ಥಿತಿಯೊಳಗೆ ನೀವೆಲ್ಲ ಸಿದ್ಧರಾಗಬೇಕು. ಅಲ್ಲಿ ಯಾವ ಪುರುಷರು ಸಹ ಬದುಕುಳಿಯಲು ಸಹ ಸಾಧ್ಯವಿಲ್ಲ ಅಂಥೇಳಿ ಕಾನಿಫನಾಥ ತನ್ನ ಏಳು ನೂರು ಜನ ಶಿಷ್ಯರಿಗೆ ಮಾತುಗಳನ್ನು ಹೇಳ್ತಿರ್ತಾನೆ. ಮುಂದೆ ಇದನ್ನೆಲ್ಲ ಕೇಳಿದ ತಕ್ಷಣ ಯಾವ ಪುರುಷರು ಅಲ್ಲಿ ಬದುಕುಳಿಯಲು ಸಾಧ್ಯವಿಲ್ಲ ಅನ್ನುವ ವಿಷಯ ಕೇಳಿದ ತಕ್ಷಣ ಎಷ್ಟೋ ಜನ ಶಿಷ್ಯರು ಕಾನಿಫನಾಥನ ಏಳ್ನೂರು ಜನ ಶಿಷ್ಯರಲ್ಲಿ ಅಷ್ಟೂ ಕೆಲವು ಸೈನ್ಯ ಕೆಲವು ಶಿಷ್ಯರನ್ನ ಬಿಟ್ಟು ಉಳಿದವರೆಲ್ಲ ಅಲ್ಲಿಂದ ತೆರಳುತ್ತಾರೆ, ಹೋಗ್ತಾರೆ. ಆ ಏಳ್ನೂರು ಸ ಸಂಖ್ಯೆಯ ಶಿಷ್ಯರೊಳಗೆ ಕೇವಲ ಏಳು ಜನ ಮಾತ್ರ ಉಳಿತಾರೆ. ಎಲ್ಲರೂ ಮರಳಿ ಹೋಗ್ತಾರೆ, ಗಾಬರಿಯಾಗಿ ಹೋಗ್ತಾರೆ.
ಅವರು ಹೋದ ತಕ್ಷಣ ಆ ಏಳುನೂರು ಜನ ಶಿಷ್ಯರಲ್ಲಿ ಏಳು ಜನ ಏನು ಆ ಕಾನಿಫನಾಥನನ್ನು ಹಿಂಬಾಲಿಸ್ತಾ ಇದ್ರು, ಆ ಏಳು ಜನರನ್ನ ಕರೆದು ಕಾನಿಫನಾಥ ಕುಳ್ಳಿರಿಸಿಕೊಂಡು ಅವರಿಗೆಲ್ಲ ಒಂದು ವಿಭೂತಿಯನ್ನ ಮಂತ್ರಿಸಿ ಚರ್ಚಿಸಿ ಅವರನ್ನ ಕುರಿತು, ನಿಮ್ಮನ್ನು ಬಿಟ್ಟು ಉಳಿದ ಶಿಷ್ಯರು ತುಸು ದೂರ ಹೋಗುವಷ್ಟರೊಳಗ ಅವರ ಭೂಮಿಗೆ ಅಂಟಿಕೊಂಡು ತಲೆ ಕೆಳಗಾಗಿರ್ತಾರ. ಅವರಲ್ಲಿ ಪ್ರತಿಯೊಬ್ಬನ ಬೆನ್ನ ಮೇಲೆ ಒಂದೊಂದು ಕಲ್ಲನ್ನ ನೀವು ಹೇರಬೇಕು ಅಂತ ಆಜ್ಞೆ ಮಾಡ್ತಾನೆ ಕಾನಿಫನಾಥ. ಆ ಕಾನಿಫನಾಥನ ಆಜ್ಞೆಯನುಸಾರವಾಗಿ ಏಳು ಜನ ಶಿಷ್ಯರು, ಉಳಿದಂಥ ಏನು ಶಿಷ್ಯರು ಇಲ್ಲಿಂದ ಹೊರಟು ಹೋಗಿದ್ರಲ್ಲ, ಆ ಹೊರಟು ಹೋಗಿರುವಂಥ ಶಿಷ್ಯರ ಮೇಲೆ ಗುರುವಿನ ಆಜ್ಞೆಯಂತೆ ಅವರ ಬೆನ್ನ ಮೇಲೆ ಒಂದೊಂದು ಕಲ್ಲನ್ನು ಹೇರಿ ಅಷ್ಟೂ ಏಳು ಜನ ಶಿಷ್ಯರು ಕಾನಿಫನಾಥ ಇರುವಂಥ ಸ್ಥಳಕ್ಕೆ ಬರ್ತಾರೆ. ನೆಲಕ್ಕೆ ಅಂಟಿಕೊಂಡು ಸಂಕಟ ಪಡ್ತಾ ಇದ್ದಾರೆ ಶಿಷ್ಯರೆಲ್ಲ. ದಯವಿಟ್ಟು ನಮ್ಮನ್ನ ಈಗಲೇ ಬಿಡಿಸ್ರಿ ಅಂತ ಬೇಡಿಕೊಳ್ತಾರೆ. ಏಳು ಜನ ಶಿಷ್ಯರು ಗುರುವಿನ ಅಪ್ಪನೇ ಕೇಳ್ತೀವಿ ನಾವು, ಹಾಗೆಲ್ಲ ನಿಮ್ಮ ಬೆನ್ನ ಮೇಲಿರುವಂಥ ಕಲ್ಲನ್ನು ನಾವು ಇಳಿಸಲು ಸಾಧ್ಯವಿಲ್ಲ, ಅದು ಗುರುವಿನ ಆದೇಶವಾದರೆ ಮಾತ್ರ ನಿಮ್ಮನ್ನ ಬಿಡಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ ಅಂತಂದ್ರು. ಆವಾಗ ತಕ್ಷಣ ಆ ಏಳು ಜನ ಶಿಷ್ಯರು ಕಾನಿಫನಾಥನ ಹತ್ತಿರ ಬರ್ತಾರೆ, ಗುರುವಿನ ಬಳಿಗೆ ಬರ್ತಾರೆ. ಗುರುವಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ಮಹಾರಾಜರೇ, ಮಹಾನುಭಾವರೇ, ನಮ್ಮ ಏಳುನೂರು ಜನ ಶಿಷ್ಯರ ಸ್ಥಿತಿ ಬಹಳ ದುರವಸ್ಥೆ, ಅವರದ ಪರಿಸ್ಥಿತಿಯನ್ನ ಹೇಳಲಿಕ್ಕೂ ಸಹ ಆಗದು, ಅವರ ಅಭಿಮಾನ ಎಲ್ಲ ನಷ್ಟವಾಗ್ಯದ, ಬೆನ್ನ ಮೇಲೆ ಏನ ಕಲ್ಲು ಹೊತ್ತಾರ ಹೊತ್ತು ಅವರು ಸುಸ್ತರಾಗ್ಯಾರ, ತಾವು ದಯಾಮಯರು, ಕೃಪೆ ಮಾಡಿ ಅವರನ್ನ ಈ ಸಂಕಟದಿಂದ ಮುಕ್ತಗೊಳಿಸ್ರಿ, ಅವರು ನಿಮ್ಮ ಚರಣ ಸಾನ್ನಿಧ್ಯವನ್ನು ಬಿಟ್ಟು ಅವರು ಎಲ್ಲಿ ಹೋಗಲಿಕ್ಕೆ ಸಾಧ್ಯವಿಲ್ಲ. ಇಷ್ಟೆಲ್ಲ ಆ ಏಳು ಜನ ಶಿಷ್ಯರು ಕಾನಿಫನಾಥನಲ್ಲಿ ಪ್ರಾರ್ಥಿಸಿಕೊಳ್ತಾರೆ. ಆ ಕ್ಷಣ ಕಾನಿಫನಾಥನ ಮನಸ್ಸು ಕರಗ್ತದೆ. ತಕ್ಷಣ ಒಬ್ಬ ಶಿಷ್ಯನ ಹತ್ತಿರ ಒಂದು ವಿಭೂತಿಯನ್ನ ಅಭಿಮಂತ್ರಿಸಿ ಒಬ್ಬ ಶಿಷ್ಯನ ಕೈಯ ಕೈಯೊಳಗೆ ಕೊಡ್ತಾರೆ. ಆ ಶಿಷ್ಯ ಆ ವಿಭೂತಿಯನ್ನ ತೆಗೆದುಕೊಂಡು ಆ ಏಳುನೂರು ಜನ ಶಿಷ್ಯರಿಗೆ ಹಣೆಗೆ ಆ ಭಸ್ಮವನ್ನು ಹಚ್ತಾನೆ. ತಕ್ಷಣ ಸಂಕಟದಿಂದ ಅವರು ಪಾರಾಗಿ ಅವರೆಲ್ಲರೂ ಗುರುವಿನ ದಾಸರಾಗಿ ಗುರುವಿಗೆ ಬಂದು ಕಾನಿಫನಾಥನಿಗೆ ನಮಸ್ಕಾರ ಮಾಡ್ತಾರೆ. ಕಾನಿಫನಾಥ ಎಲ್ಲ ಶಿಷ್ಯರನ್ನ ಕರ್ಕೊಂಡು ಆ ಸ್ತ್ರೀ ರಾಜ್ಯದ ಗಡಿಯನ್ನು ತಲುಪ್ತಾನೆ.
ಆ ಸ್ತ್ರೀ ರಾಜ್ಯದೊಳಗೆ ಮಾರುತಿಯ ಗರ್ಜನೆ ಅಂದ್ರೆ ಅದು ಹೇಳತೀರದು. ಬಹಳ ಪರಾಕ್ರಮಶಾಲಿ, ಚತುರ, ಬಹಳಷ್ಟು ವೀರ. ಆ ಸಂದರ್ಭದಲ್ಲಿ ಒಂದು ಕಾಣಿಪನ ಸ್ಪರ್ಶಾಸ್ತ್ರ ಆ ಮಾರುತಿ ಮೇಲೆ ಆಗ್ತದೆ. ಆದರೆ ಮಾರುತಿಗೆ ಯಾವ ಪರಿಣಾಮ ಆಗಲಿಲ್ಲ. ಮಾರುತಿಯ ಒಂದು ಭವ್ಯ ರೂಪನನ್ನ ಕಂಡಿರ್ತಕ್ಕಂಥ ಕಾಣಿಪನ ಶಿಷ್ಯರೆಲ್ಲ ಭಯಗೊಂಡಿರ್ತಾರೆ. ಮೊದಲೇ ಅದು ಸ್ತ್ರೀ ರಾಜ್ಯ. ಆ ಸ್ತ್ರೀ ರಾಜ್ಯದೊಳಗ ಮಾರುತಿ ಬಹಳ ಕಂಗೊಳಿಸ್ತಾ ಕಂಗೊಳಿಸ್ತಾ ಇರ್ತಾನೆ, ಬಹಳ ಪರಾಕ್ರಮಿ ಇರ್ತಾನೆ. ಅಲ್ಲಿ ಆ ಮಾರುತಿಯ ಮುಂದೆ ಯಾರ ಆಟವೂ ನಡೀತಾ ಇರಲಿಲ್ಲ, ಅಷ್ಟು ಪರಾಕ್ರಮ ಆ ಸ್ತ್ರೀ ರಾಜ್ಯದೊಳಗೆ. ಆಗ ಕಾನಿಫ ಆ ಶಿಷ್ಯರಿಗೆಲ್ಲ ಧೈರ್ಯ ಹೇಳ್ತಾನೆ, ಯಾರು ಧೈರ್ಯ, ನೀವು ಅಧೈರ್ಯರಾಗಬೇಡಿ, ನೀವು ಅಂಜಬೇಡಿ. ಈ ವಜ್ರಾಸ್ತ್ರ ಮಂತ್ರವನ್ನ ಉಚ್ಚರಿಸಿ ಭಸ್ಮವನ್ನ ಮಾರುತಿಯ ಮೇಲೆ ಎರಚಿದ ಕಾನಿಫನಾಥ. ಆಗ ಮಾರುತಿ ಇದ್ದವ ಮಹಾ ಮಹಾ ಪರ್ವತಗಳನ್ನೇ ಕಾಣಿಪನ ಮೇಲೆ ಎರಚಿದ. ನೋಡಿ, ಕಾನಿಫನಾಥನಿಗೂ ಮತ್ತು ಆ ಸ್ತ್ರೀ ರಾಜ್ಯದಲ್ಲಿ ಕಂಗೊಳಿಸ್ತಕ್ಕಂಥ ಮಾರುತಿಗೂ ಘನಘೋರ ಯುದ್ಧ. ಅದೆಲ್ಲವನ್ನ ಕಾಣಿಫನ ವಜ್ರಾಸ್ತ್ರದಿಂದ ಆ ಪರ್ವತಗಳನ್ನೇ ಪುಡಿ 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 ಮಾಡಿದ. ಆ ಮಾರುತಿ ಮಹಾಪರ್ವತಗಳನ್ನು ಎಸೆದ್ರ ಕಾನಿಫನಾಥ ಅಂಥ ಮಹಾಪರ್ವತಗಳನ್ನೇ ತನ್ನ ವಜ್ರಾಸ್ತ್ರದಿಂದ ಪುಡಿ ಪುಡಿ ಮಾಡಿ ಹಿಟ್ಟು ಮಾಡಿಬಿಟ್ಟ. ತನ್ನ ವಜ್ರ ಮುಷ್ಟಿಯಿಂದ ಪ್ರಹಾರ ಮಾಡಿ ವಜ್ರಾಸ್ತ್ರವನ್ನ ಆ ಮಾರುತಿಯು ನಿಷ್ಕ್ರಿಯಗೊಳಿಸಿದ. ಕಾನಿಫನಾಥ ಎಸೆದಿರುವಂಥ ಒಂದು ಏನು ದಾಳಿಗೆ ಬಯಸಿರುವಂಥ ಏನು ದಾಳಿ ಮಾಡ್ತಾ ಇದ್ದನೋ ಆ ದಾಳಿಗೆ ಪ್ರತಿಯಾಗಿ ಮಾರುತಿಯು ಸಹ ಘನಘೋರವಾಗಿ ದಾಳಿ ಮಾಡಿದ. ಮುಂದೆ ಕಾನಿಫನಾಥ ತನ್ನಲ್ಲಿರುವಂಥ ಅಸ್ತ್ರಗಳನ್ನೆಲ್ಲವನ್ನ ಒಂದಿಷ್ಟು ಬಿಡುವಿಲ್ಲದಂತೆ ಪ್ರಯೋಗ ಮಾಡಿದ. ಆ ಸಂದರ್ಭದೊಳಗೆ ವಾತಾವರಣ ಹೆಂಗ ಆಗಿತ್ತು ಅಂತಂದ್ರ, ಆ ಸ್ತ್ರೀ ರಾಜ್ಯದೊಳಗೆ ಮಾರುತಿ ಮತ್ತು ಕಾನಿಫನಾಥ ಅವರ ಯುದ್ಧ ಯಾವ ಸ್ಥಿತಿಯಲ್ಲಿ ತಲುಪ್ತು ಅಂತಂದ್ರೆ, ಈ ಭೂಮಂಡಲದಲ್ಲಿ ಪ್ರಳಯ ಕಾಲವೇ ಸೃಷ್ಟಿ ಆಯ್ತೇನೋ ಅನ್ನುವ ಹಾಗೆ. ಮುಂದೆ ಮುಂದೆ ಕಾನಿಫ ತನ್ನಲ್ಲಿರುವಂಥ ಕಾಲಕಾಸ್ತ್ರ, ಅಗ್ನ್ಯಾಸ್ತ್ರ, ವಾಸವಾಸ್ತ್ರ ಹೀಗೆ ಹಲವಾರು ಅಸ್ತ್ರಗಳನ್ನ ಪ್ರಯೋಗ ಮಾಡಿದ ಮೇಲೆ ಮಾರುತಿಯ ಒಂದು ಬಲಹೀನ ಕಂಡುಬಂತು. ಆ ಕ್ಷಣ ಆತ ಮಾರುತಿ ತನ್ನ ತಂದೆಯಾಗಿರುವಂಥ ವಾಯುವಿನ ಬಳಿ ಹೋಗ್ತಾನ.
ವಾಯುನನ್ನ ಸ್ತು ಸ್ತುತಿ ಮಾಡ್ತಾನ. ಅದರಿಂದ ವಾಯುವಸ್ತ್ರ ದುರ್ಬಲವಾಯಿತು. ಕಾನಿಫನು ಮೋಹಿನಿ ಅಸ್ತ್ರವನ್ನು ಪ್ರಯೋಗಿಸಿದ. ಮಾರುತಿ ಇದ್ದ ಭ್ರಾಂತಿಗೊಳಗಾಗದವರಂಗ ತೋರಿಕೊಂಡ. ಕಾನಿಫನು ತಕ್ಷಣ ಪ್ರಯೋಗಿಸಿರುವಂಥ ಅಗ್ನಿ ಅಸ್ತ್ರ, ಅದರ ಪರಿಣಾಮವಾಗಿ ಸಮುದ್ರವೇ ಕಾದು ಬಿಸಿ ಬಿಸಿಯಾಯಿತು. ಇದರಿಂದ ಕಂಗೆಟ್ಟಿರ್ತಕ್ಕಂಥ ಸಮುದ್ರ ರಾಜ ಹೀಗೆ ಯಾಕಾಯ್ತು ಅಂತೇಳಿ ನೋಡ್ದ. ಆತನಿಗೆ ಕಾನಿಫ ಮತ್ತು ಮಾರುತಿ ಇವರ ನಡುವೆ ನಡೆದಿರುವಂಥ ಈ ಗಣಘೋರವಾದಂಥ ಕಾಳಗ ಕಂಡಿತು ನೋಡಿದ ಯಾರು? ಸಮುದ್ರ ರಾಜ. ಅಷ್ಟರಲ್ಲಿ ಮಾರುತಿ ಆ ಬಾಹ್ಯ ಯಾವ ಸ್ಮೃತಿ ಇಲ್ಲದವನಾಗಿ ಅಲ್ಲೇ ನೆಲಕ್ಕೆ ಒರಗಿದ್ದ. ಅದನ್ನ ತಿಳಿದಂಥ ವಾಯುದೇವ ತನ್ನ ಪುತ್ರನಾದಂಥ ಮಾರುತಿ ಬಳಿಗೆ ಬಂದ. ಅಷ್ಟರೊಳಗೆ ಮಾರುತಿ ಪುನಃ ಯುದ್ಧಕ್ಕಾಗಿ ಎದ್ದು ನಿಲ್ಲತೊಡಗಿದ. ಆಗ ವಾಯುದೇವ ಹೇಳ್ತಾನೆ, ಪುತ್ರನೇ, ನಾಥ ಪಂಥದವನಾಗಿರ್ತಕ್ಕಂಥ ಕಾನಿಫನಾಥ ಬಹಳ ಪರಾಕ್ರಮಿ ಅದಾನ. ಅವನಲ್ಲಿರುವಂಥ ಒಂದು ಗುರುಭಕ್ತಿಯ ವಿಶೇಷದಿಂದ ಆತ ಪರಾಕ್ರಮಶಾಲಿಯಾಗ್ಯಾನ. ನಾವು ಈಗ ಈತನ ಸ್ನೇಹವನ್ನು ಬೆಳೆಸೋಣ, ಅವನ ಜೊತೆ ಯುದ್ಧಕ್ಕೆ ನಿಲ್ಲೋದು ಬೇಡ, ಅವನ ಸ್ನೇಹ ಬೆಳೆಸೋಣ ಅಂತಂದ. ಆಗ ಮತ್ತೆ ಮಾರುತಿ ಮತ್ತು ಕಾನಿಫನಾಥರಲ್ಲಿ ಪರಸ್ಪರ ಒಂದು ಸ್ನೇಹ ಭಾವ ಬೆಳೀತದೆ, ಒಂದು ಅವರಲ್ಲಿ ಆತ್ಮೀಯತೆ ಬೆಳೀತದೆ. ಕಾನಿಫನಾಥ ಮಾರುತಿಯಲ್ಲಿ ಯುದ್ಧ ನಿಲ್ಲಿಸಿದಂಥ ಕಾರಣವನ್ನು ಕೇಳಲಿಕ್ಕೆ ಹೋದಾಗ ಅದಕ್ಕೆ ಮಾರುತಿ, ನಾನು ಬಹು ಯತ್ನ ಮಾಡಿ ಮಚೇಂದ್ರನಾಥನನ್ನ ಈ ಸ್ತ್ರೀ ರಾಜ್ಯಕ್ಕೆ ಕಳಿಸಿದ್ದೆ. ನೀವು ಈಗ ಆತನನ್ನ ಕಾಣುವುದು ಸಲುವಾಗಿ ತೆರಳುವುದಾದ್ರೆ ಮಚೇಂದ್ರನಿಗೆ ಯಾವುದೇ ರೀತಿಯಲ್ಲಿಯೂ ಸಹ ನೀವು ತೊಂದರೆ ಕೊಡಬಾರದು. ಆ ಮಚೇಂದ್ರನಾಥನನ್ನು ನೀವು ಕಾಣಬೇಕಂದ್ರೆ ಆ ಮಚೇಂದ್ರನಾಥನಿಗೆ ಎಳ್ಳಷ್ಟು ತೊಂದರೆ ಕೊಡಬಾರದು. ಹಾಗಿದ್ರೆ ಮಾತ್ರ ಈ ಸ್ತ್ರೀ ರಾಜ್ಯದೊಳಗೆ ಪ್ರವೇಶ ಮಾಡ್ರಿ ಅಂತ ಹೇಳಿ ಮಾರುತಿ ನುಡಿದ. ಆಗ ಕಾನಿಫನಾಥ ಅದಕ್ಕೆ ಒಪ್ಪಿಕೊಂಡ. ನಂತರ ವಾಯು, ಅಗ್ನಿದೇವ, ವಾಯುದೇವ, ಮಾರುತಿ ಇವರೆಲ್ಲ ತಮ್ಮ ತಮ್ಮ ಆಮೇಲೆ ಸ್ಥಾನಕ್ಕೆ ತೆರಳಿದ್ರು ಪುಣ್ಯಾತ್ಮರೇ. ಮುಂದೆ ಮಾರನೇ ದಿವಸ ಪ್ರಾತಃ ಕಾಲದೊಳಗೆ ಕಾನಿಫನಾಥ ತನ್ನೆಲ್ಲ ಶಿಷ್ಯ ಸಮೂಹದೊಂದಿಗೆ, ಅವನಿಗೇನು ಶಿಷ್ಯರ ಕಡಿಮೆ ಇರಲಿಲ್ಲ, ಆ ಏಳುನೂರು ಜನ ಶಿಷ್ಯರೊಂದಿಗೆ ಸ್ತ್ರೀ ರಾಜ್ಯವನ್ನು ಪ್ರವೇಶ ಮಾಡ್ತಾನೆ.
ಅನೇಕ ತೀರ್ಥ ಕ್ಷೇತ್ರಗಳನ್ನ ಸಂಚಾರ ಮಾಡಿಕೊಂಡು ಅಲ್ಲಿ ಬರ್ತಾನೆ. ಅಲ್ಲಿ ಮೈನಾಕಿನಿ ಅನ್ನುವಂಥ ಹೆಸರಿನ ರಾಣಿ ಮಚೇಂದ್ರನಾಥನೊಡ ಮಚೇಂದ್ರನಾಥನ ಜೊತೆಗೆ ಸಭೆಯೊಳ್ಳಿ ಸಭೆಯೊಳಗ ಸಿಂಹಾಸನಾರೂಢಳಾಗಿ ಶೋಭಿಸ್ತಾ ಇರ್ತಾಳೆ. ಅಲ್ಲಿ ಮಚೇಂದ್ರನಾಥನೂ ಇರ್ತಾನೆ. ಕಾನಿಫನಾಥ ರಾಜದ್ವಾರಕ್ಕೆ ಬಂದಿರುವುದನ್ನು ನೋಡಿರ್ತಕ್ಕಂಥ ದ್ವಾರಪಾಲಕರಿದ್ದವರು ಮಚೇಂದ್ರನಾಥನಿಗೆ ಹೇಳ್ತಾರೆ, ಕಾನಿಫನಾಥ ಎಂಬ ಯೋಗಿ ಬಂದಾನ ಅಂತೇಳಿ ತಿಳಿಸ್ತಾರೆ. ಆಗ ಮಚೇಂದ್ರನಾಥ ತನ್ನ ಮನದಲ್ಲಿಯೇ ಬಹುಶಃ ಗೋರಖನಾಥನೇ ತನ್ನ ಹೆಸರನ್ನ ಪರಿವರ್ತಿಸಿಕೊಂಡು ನನ್ನನ್ನು ಕರ್ಕೊಂಡು ಹೋಗಲಿಕ್ಕೆ ಬಂದಿರಬಹುದು ಅಂತೇಳಿ ಕಲ್ಪನೆ ಮಾಡ್ತಾನೆ ಮಚೇಂದ್ರನಾಥ. ಇಷ್ಟು ಇನ್ನೂ ಈ ವಿಷಯ ಭೋಗಕ್ಕೆ ಹೊರತಾಗಿರ್ತಕ್ಕಂಥ ಕಾಲ ಬಂತು ಅಂತೇಳಿ ತಿಳಿತಾನೆ. ಆತ ರಾಜ ಮರ್ಯಾದೆಯೊಂದಿಗೆ ಕಾನಿಫನಾಥನನ್ನ ಆ ಸ್ತ್ರೀ ರಾಜ್ಯಕ್ಕೆ ಸ್ವಾಗತ ಮಾಡ್ತಾನೆ, ಸಭೆಗೆ ಬರುವಂತೆ ತಿಳಿ ತಿಳಿಸ್ತಾನೆ. ಆದರೆ ಮಚೇಂದ್ರನಾಥ ಗೋರಖನಾಥನೇ ಬಂದಿರ್ತಾನೆ ಅನ್ನುವಂಥ ಹೆಸರು ಬದಲು ಮಾಡಿಕೊಂಡು ಬಂದಿರ್ತಾನೆ ಅನ್ನುವಂಥ ವಿಷಯ ಅರ್ತಿರ್ತಾನೆ. ಪುಣ್ಯಾತ್ಮರೇ, ಇನ್ನೂ ಮುಂದಿನ ಒಂದು ಹಿಸ್ಟ್ರಿ, ಮುಂದಿನ ಇತಿಹಾಸ, ಮುಂದಿನ ಒಂದು ಸ್ಟೋರಿ ಭಾಳ ಅತ್ಯಮೂಲ್ಯವಾಗಿರುವಂಥ ಮಾಹಿತಿ ಇದೆ. ಅಂಥ ನವನಾಥರ ಚರಿತ್ರೆನೇ ಒಂದು ಅದ್ಭುತವಾದಂಥ ಚರಿತ್ರೆ. ಪುಣ್ಯಾತ್ಮರೇ, ತಾವೆಲ್ಲರೂ ಈ ನವನಾಥರ ಚರಿತ್ರೆಯನ್ನು, ಈ ನವನಾಥರ ಒಂದು ಇತಿಹಾಸವನ್ನು, ನವನಾಥರ ಭಕ್ತಿ ಪ್ರಧಾನವಾದಂಥ ಪ್ರವಚನವನ್ನು ತಾವೆಲ್ಲ ಆಲಿಸಿ ಆ ನವನಾಥರ ಒಂದು ಭಕ್ತಿಯ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ನಾನು ನಿಮ್ಮಲ್ಲಿ ಕೇಳಿಕೊಂಡು ನನ್ನೆರಡು ಮಾತಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.